ಹಾಯ್, ಲೇಸರ್ ಫೋಕಸ್ ಅಥವಾ ತೀಕ್ಷ್ಣ ಗಮನ ಅನ್ನೋದು ಸಹಜ ಅಲ್ಲ, ಅದನ್ನ ತರಬೇತಿ ಮೂಲಕ ಪಡ್ಕೋಬೇಕು. ಅದಕ್ಕೆ ಮೊದಲು ಬೇಕಾಗೋದೇನಪ್ಪಾ ಅಂದ್ರೆ ಸ್ಪಷ್ಟತೆ ಅಥವಾ ಕ್ಲಾರಿಟಿ. ನಿಮ್ಗೆ ಏನ್ ಬೇಕು ಅಂತ ನಿಮಗೆ ಗೊತ್ತಿರಬೇಕು. ಒಂದೇ ಸರಿ ಐದು ಗುರಿಗಳನ್ನ ಅಥವಾ ಮೂರು ಗುರಿಗಳನ್ನ ಇಟ್ಕೊಳ್ಳೋದಲ್ಲ, ಕೇವಲ ಒಂದೇ ಒಂದು ಗುರಿನ ಇಟ್ಕೋಬೇಕು. ಅದಾದ್ಮೇಲೆ ನಿಮ್ಮ ಗಮನವನ್ನ ಬೇರೆ ಕಡೆ ಸೆಳೆಯೋ ಬೇರೆ ಬೇರೆ ಕೆಲಸಗಳನ್ನ ಅವಾಯ್ಡ್ ಮಾಡಬೇಕು ಅಥವಾ ದೂರ ಮಾಡಬೇಕು. ಮುಖ್ಯವಾಗಿ ಮೊಬೈಲ್ ನಲ್ಲಿ do not disturb ಹಾಕ್ಬೇಕು, ಮತ್ತೆ ಮೊಬೈಲ್ ನೋಟಿಫಿಕೇಶನ್ ಗಳನ್ನ ಆಫ್ ಮಾಡಬೇಕು. ಮತ್ತೆ ತಿಳ್ಕೊಳ್ಳಿ, ಒಂದೇ ಸಮಯದಲ್ಲಿ ಹೆಚ್ಚು ಕೆಲಸಗಳನ್ನ ಮಾಡೋದನ್ನ ಮೊದಲು ನಿಲ್ಲಿಸಬೇಕು. ಮತ್ತೆ ನಿಮ್ಮ ಜೀವನ ಆ ಕೆಲಸದ ಮೇಲೆ ಅವಲಂಬಿತ ಆಗಿದೆ ಅನ್ನೋ ರೀತಿ ಅಂದುಕೊಂಡು ಕೆಲಸ ಮಾಡಬೇಕು. ಮುಖ್ಯವಾಗಿ ಇಪ್ಪತ್ತೈದು ಬಾರ್ ಐದು ನಿಯಮವನ್ನ ಅನುಸರಿಸಿ. ಅಂದ್ರೆ ಇಪ್ಪತ್ತೈದು ನಿಮಿಷ ಕೆಲಸ, ಐದು ನಿಮಿಷ ವಿರಾಮ. ಆ ಸಮಯದಲ್ಲಿ ಗಮನ ಕೊಟ್ಟು ಕೆಲಸ ಮಾಡಬೇಕು. ಅದೇ ಶಿಸ್ತು. ನಿಮ್ಮ ಗುರಿಗೆ ಹೊಂದಿಕೆಯಾಗದೇ ಇರೋ ಬೇರೆ ಎಲ್ಲಾ ಕೆಲಸಗಳಿಗೆ ಇಲ್ಲ ಅಂತ ಹೇಳೋದನ್ನ ಕಲಿಬೇಕು. ಅದು ಸ್ನೇಹಿತರಾಗಿರ್ಬಹುದು, ಅಭ್ಯಾಸಗಳಾಗಿರ್ಬಹುದು, ಅಥವಾ ಅವಕಾಶಗಳು ಸಹ ಆಗಿರ್ಬಹುದು. ಯಾಕಂದ್ರೆ ಅವೆಲ್ಲ ನಿಮ್ಮನ್ನ ನಿಮ್ಮ ಗುರಿಯಿಂದ ಬೇರೆ ಕಡೆಗೆ ಸೆಳೆದು ಬಿಡುತ್ತೆ. ಯಾಕಂದ್ರೆ ಲೇಸರ್ ಫೋಕಸ್ ಅಂದ್ರೆ ಜೀವನ ಬದಲಾವಣೆ. ಸೊ ಪ್ರೇರಣೆಗೋಸ್ಕರ ಕಾಯಬೇಡಿ. ಪ್ರತಿದಿನ ಫೋಕಸ್ ಅನ್ನ ಒಂದು ವ್ಯಾಯಾಮದ ತರ ಮಾಡಿಕೊಂಡು ಮಾಂಸಖಂಡನ ನಿರ್ಮಿಸಿಕೊಳ್ಳೋ ರೀತಿ ನಿರ್ಮಿಸ್ಕೊಳ್ಳಿ. ತಿಳ್ಕೊಳ್ಳಿ, ನೀವು ಹೆಚ್ಚು ಕೆಲಸ ಮಾಡಬೇಕಾಗಿಲ್ಲ, ಕೇವಲ ಹೆಚ್ಚು ತೀಕ್ಷ್ಣತೆ ಇರಬೇಕು ಅಷ್ಟೇ. ಮತ್ತೆ ಹೆಚ್ಚಿನ ಈ ರೀತಿಯ ಸ್ಫೂರ್ತಿಯುತ ಮಾಹಿತಿಗಾಗಿ Aparimita World ಅನ್ನ ಹಿಂಬಾಲಿಸಿ. Thank you.